ನಮಸ್ತೆ, ನನ್ನ ಹೆಸರು ಶಿಲ್ಪಾ, ಹಿರಿಯೂರಿಂದ ನಾನು ಮಾತಾಡ್ತಿರೋದು. ನಾವು ಬಸವ ಅಕಾಡೆಮಿಯಿಂದ ನಾವು ಟ್ರೀಟ್ಮೆಂಟ್ ತಗೊಂತಿರೋದು, ಹಿರಿಯೂರ್ದು ಕ್ಲಿನಿಕ್ಕು. ನಮ್ಮ ಡಾಕ್ಟರ್ಸ್ ಬಂದ್ಬಿಟ್ಟು ಪವಿತ್ರ ಮೇಡಮ್ ಮತ್ತು ಗಂಗಾಧರ್ ಸರು. ಅವ್ರ ಕಡೆಯಿಂದ ನಾನು ಟ್ರೀಟ್ಮೆಂಟ್ ತಗೊತಿದ್ದೀನಿ. ನನಗೆ ಏನೇನು ಪ್ರಾಬ್ಲಮ್ ಇತ್ತು ಅಂದರೆ ಶೋಲ್ಡ್ರ್ ಪೇಯ್ನ್ ಇತ್ತು, ಮತ್ತು ಸುಸ್ತಾಗೋದು, ವೀಕ್ ಇದ್ದೆ, ತುಂಬ ವೀಕು, ಕೈ ಶವರ್ ಇತ್ತು, ಅಂದರೆ ನಡ್ಕೊ ಬರೋದು, ಕೈಯೆಲ್ಲ ಓಡಾಡೋಕ್ಕಾಗ್ತಿರ್ಲಿಲ್ಲ, ಮತ್ತು ಸುಸ್ತಿತ್ತು. ಒಂದು ಎಲ್ಲದಕ್ಕೂ ಮೇಯ್ನು ಲೇಜಿತನ ತುಂಬ ಇತ್ತು, ಚಪಾತಿ ಸಮೇತ ಉಜ್ಜೋಕ್ಕಾಗ್ತಿರ್ಲಿಲ್ಲ. ಆ ಥರ ಎಲ್ಲ ಇರಬೇಕಾದ್ರೆ ವೀಸಿಂಗ್ ಇತ್ತು ಮೇಯ್ನು. ವೀಸಿಂಗಿಂದ ನನ್ಗೆ ಸ್ವಲ್ಪ ಸುಸ್ತಾಗ್ತಿತ್ತು, ನಿದ್ದೆ ಬರ್ತಿರಲಿಲ್ಲ, ಅದೆಲ್ಲ ತುಂಬ ಇತ್ತಲ್ಲ. ಹಂಗಾಗಿ ನಾನು ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ಕಿಲ್ಗೂ ಇವಾಗ ಆರಾಮಾಗಿ ಚಪಾತಿ ಉಜ್ತಿದ್ದೀನಿ, ಆರಾಮಾಗಿ ಎಲ್ಲ ಕೆಲಸನೂ ಮಾಡ್ಕೊತೀನಿ, ಯಾವ ಲೇಜಿತನೂ ಇಲ್ಲ, ಆರಾಮ್ಸೆ ಆಗಿಬಿಟ್ಟಿದೆ ನನಗೆ. ವೀಸಿಂಗ್ ಪೂರ್ತಿ ಕಡಿಮೆ ಆಗಿಬಿಟ್ಟಿದೆ. ವೀಸಿಂಗೇ ಮೇಯ್ನ್ ಇದ್ದಿದ್ದು, ವೀಸಿಂಗೇ ಫುಲ್ ಕಡಿಮೆ ಆಗಿಬಿಟ್ಟಿದೆ. ಆಮೇಲೆ ಸುಸ್ತು ಕಮ್ಮಿ ಆಗಿದೆ. ವಾಕ್ ಮಾ ಅಂದರೆ ಕೂತೆದ್ರೆ ವಾ ಒಂದು ಎರಡು ಹೆಜ್ಜೆ ಮುಂದೆ ಹೋಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸುಸ್ತಿತ್ತು. ಈಗ ಅದು ತುಂಬ ಪೂರ್ತಿ ಕಡಿಮೆ ಆಗೋಗಿದೆ. ಒಟ್ಟಾರೆ ನನಗೆ ತುಂಬ ಖುಷಿ ಅನಿಸಿದೆ, ಮನಸ್ಸಿಗೆ ಆರಾಮ್ ಅನಿಸಿದೆ, ಖುಷಿ ಆಗ್ತಿದೆ, ಹೆಲ್ತಿ ಹೆಲ್ತಿ ಫೀಲ್ ಆಗ್ತಿದೆ ನನಗೆ, ತುಂಬ ಚೆನ್ನಾಗಿದ್ದೀನಿ ಅಂತ. ಮತ್ತು ಬಸವರಾಜ ಸರ್ಗೂ ಪ್ಲಸ್ ನಮ್ಮ ಪವಿತ್ರ ಮೇಡಮ್, ಗಂಗಾಧರ್ ಸರ್ಗೂ ತುಂಬ ಹೃದಯದ ಧನ್ಯವಾದಗಳು.